ಕೇಂದ್ರದಿಂದ ತೆರಿಗೆ ಹಂಚಿಕೆಯಲ್ಲಿ ರಾಜ್ಯಕ್ಕೆ ಅನ್ಯಾಯವೆಂದಿದ್ದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮಂಗಳೂರು ಉತ್ತರ ಶಾಸಕ ಭರತ್ ವೈ ಶೆಟ್ಟಿ ಸವಾಲನ್ನ ಹಾಕಿದ್ದಾರೆ. ಸಿದ್ದರಾಮಯ್ಯ ಜೊತೆ ಬಹಿರಂಗ ಚರ್ಚೆಗೆ ನಾನು ಸಿದ್ಧವಿದ್ದೇನೆ ಎಂದು ಭರತ್ ಶೆಟ್ಟಿ ಹೇಳಿದ್ರು. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಜಿಡಿಪಿ ರೇಟ್ ಇರೋದು ಮಂಗಳೂರಿಗೆ. bengaluru ಬಳಿಕ ಅತಿ ಹೆಚ್ಚು ಟ್ಯಾಕ್ಸಿ ಪೇಮೆಂಟ್ ಆಗೋದು ಮಂಗಳೂರಿನಿಂದ. ಆದ್ರೆ ಸಿದ್ದರಾಮಯ್ಯ ಮಂಗಳೂರಿಗೆ ಏನು ಕೊಟ್ಟಿದ್ದಾರೆ? ಸುಮ್ಮನೆ ಇಲ್ಲಿ ಬಂದು ಭಾಷಣ ಬಿಟ್ಟು ಓಡೋದಲ್ಲ. bengaluru ಬಳಿಕ ಮಂಗಳೂರಿಗೆ ಅತಿ ಹೆಚ್ಚು ಅನುದಾನವನ್ನ ನೀಡಬೇಕಿದೆ. ನಮ್ಮ ಟ್ಯಾಕ್ಸಿ ಹಣವನ್ನ ವಾಪಸ್ ಕೇಳಿದ್ದೇವೆ ಅಷ್ಟೇ. ಸಿದ್ದರಾಮಯ್ಯ ಜೊತೆ ಚರ್ಚೆಗೆ ನಾನು ರೆಡಿಯಾಗಿದ್ದೇನೆ ಎಂದು ಟಾಂಗ್ ಅನ್ನು ಕೊಟ್ಟಿದ್ದಾರೆ.
ಕಲೆಕ್ಷನ್ ಅನ್ನೋ ದುಡ್ಡಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಏನು ಆ ಕಮಿಟಿಯ ಮೂಲಕ ಸಿಗ್ತದೆ, ಉಳಿದ ದುಡ್ಡು ಕರ್ನಾಟಕಕ್ಕೆ ಬರಲಿಲ್ವಾ? ರೈಲ್ವೇಸಲ್ಲಿ ಇಂಪ್ರೂವ್ ಆಗೋದಿಲ್ವಾ? ಏರ್ಪೋರ್ಟ್ಗೆ ಕರೆಕ್ಟಾಗಿ ದುಡ್ಡು ಕೊಡೋದಿಲ್ವಾ? ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಕೇಂದ್ರ ಸರ್ಕಾರ ಮ್ಯಾಂಗ್ ರಾಜ್ಯದಲ್ಲೇ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಕ್ಯಾಪಿಟಲ್ ಏನು ಸ್ಪೆಂಡಿಂಗ್ ಆಗ್ತದೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರು ಕರ್ನಾಟಕದಲ್ಲಿ ಬೇರೆ ಸಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬಿಟ್ಟು ಕೊಟ್ಟದನ್ನು ಬಿಟ್ಟು ಬೇರೆ ಸಹ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು ಕೇಂದ್ರ ಸರ್ಕಾರದಿಂದ ಆಗ್ತದೆ. ಹಾಗಾದ್ರೆ ನಮ್ಮಿಂದ ಇಷ್ಟು ಕಲೆಕ್ಷನ್ ಮಾಡಿದ್ದಾರೆ, ನಮಗೆ ದುಡ್ಡು ಬರೋದಿಲ್ಲ ಅನ್ನುವಂಥ ಮಾತನ್ನು ಹೇಳೋದು ಹೌದಾದರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ highest G D P rate, second highest G D P rate ಇರುವುದು ಮಂಗಳೂರು ಜಿಲ್ಲೆಯಲ್ಲಿ. ಕರಾವಳಿ ಕಳ ಕರಾವಳಿ ಜಿಲ್ಲೆಗಳಲ್ಲಿ ನಮ್ಮದು ಸೆಕೆಂಡ್ ಹೈಯೆಸ್ಟು ಇಡೀ ರಾಜ್ಯದಲ್ಲಿ bengaluru ನಂತರ G D P rate highest ಇರುವುದು ನಮ್ಮಲ್ಲಿ. ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಪೇಮೆಂಟ್ ಎಕ್ಸೈಸಿಂದ ಮತ್ತೊಂದಿಂದ ಎಲ್ಲದರಿಂದ ಟ್ಯಾಕ್ಸ್ ಪೇಮೆಂಟ್ ಮಾಡೋದು ಮಂಗಳೂರು ಜಿಲ್ಲೆ. ಹಾಗಾದ್ರೆ ಮಂಗಳೂರು ಜಿಲ್ಲೆಗೆ ನೀವೇಂತ ಕೊಟ್ಟಿದ್ರಿ? ಏನು ಕೊಟ್ಟಿದ್ರಿ ನೀವು? ಸುಮ್ಮನೆ ಭಾಷಣ ಬಿಟ್ಟು ಓಡುದಲ್ಲ ಇಲ್ಲಿಂದ. ನೀವು ಇದಕ್ಕೆ ಮಂಗಳೂರು ಜಿಲ್ಲೆಗೆ ಅಭಿವೃದ್ಧಿಗೆ ದುಡ್ಡು ಹಣವನ್ನು ಕೊಟ್ಟು ಮತ್ತೆ ಮಾತಾಡಿ. ನಾವು ಸಹ ಕಟ್ತೇವೆ ಟ್ಯಾಕ್ಸು, ಎಲ್ಲರೂ ಸಹ ಟ್ಯಾಕ್ಸ್ಗಳನ್ನು ಹೈಯೆಸ್ಟ್ ಟ್ಯಾಕ್ಸ್ ಇದೆ. ಹಾಗಾದ್ರೆ ನಮ್ಮ ನಂಬರ್ ಟು ಡೆವಲಪ್ಮೆಂಟ್ಗೆ.